ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಯಿಂದ 8ನೇ ತರಗತಿ ವಿದ್ಯಾರ್ಥಿಗಳಿಂದ ಸೆಕೆಂಡ್ PUC ತರಗತಿ ವಿದ್ಯಾರ್ಥಿವರೆಗೆ ಹೊಸ ವಿಷಯನ ಬಿಡುಗಡೆ ಮಾಡಿದ್ದಾರೆ. ಅದ್ಯಾವ್ದಂದ್ರೆ ಲೈಂಗಿಕ ಶಿಕ್ಷಣ ಅಂತೇಳಿ. ಇದು ಇನ್ನು ಮುಂದೆ ನಿಮಗೆ ಕಲಿಯೋದಕ್ಕೆ ಅವಕಾಶ ಸಿಗತ್ತೆ. 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ ಮತ್ತು 11, 12 ಈ ಒಂದು ತರಗತಿಗಳಿಗೆ ಒಂದು ಲೈಂಗಿಕ ಶಿಕ್ಷಣ ಅಂತೇಳಿ ಇಡ್ತಿದ್ದಾರೆ. ಇನ್ನು ಮುಂದೆ ಇಡ್ತಿದ್ದಾರೆ, ಮೊದಲಿಗೆ ಇದ್ದಿದ್ದೆಲ್ಲ ಇನ್ನು ಮುಂದೆ ಪ್ರಾರಂಭ ಮಾಡ್ತಿದ್ದಾರೆ ಕ್ಲಾಸಸ್ಗಳು. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಯಾವಾಗಿನಿಂದ ಸ್ಟಾರ್ಟ್ ಆಗತ್ತೆ, ವಾರದಲ್ಲಿ ಎಷ್ಟು ಸಲ ಈ ಒಂದು ಲೈಂಗಿಕ ಶಿಕ್ಷಣ ಪಾಠ ಕಲಿಸ್ತಾರೆ, ಒಂದೊಂದ ತಿಳಿಸ್ಕೊಡ್ತಾರೆ. ಮತ್ತು ಇದು ಯಾಕೆ ಈ ಒಂದು 8ನೇ ತರಗತಿ ವಿದ್ಯಾರ್ಥಿಗಳಿಂದ ಸೆಕೆಂಡ್ PUC ಓದ್ತಿರುವಂತ ವಿದ್ಯಾರ್ಥಿ ತನಕ ಇಟ್ಟಿದ್ದಾರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ನೋಡಿ, ಯಾರಾದ್ರೂ ಪೋಷಕರು ನೋಡ್ತಾ ಇರ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ, ನಿಮ್ಗೆ ಕೂಡ ಮಾಹಿತಿ ತಿಳ್ಕೊಳ್ಳೇಬೇಕು. ನಿಮ್ಮೊಂದು ಮಕ್ಕಳು ಇವತ್ತಲ್ಲ ನಾಳೆ ಇದ್ರ ಬಗ್ಗೆ ಓದೇ ಓದ್ತಾರೆ. ನೋಡಿ, ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ಪೇಜ್ ಸಾರಿ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತೇವೆ. ನೋಡಿ, ಮಧು ಬಂಗಾರಪ್ಪನವರು ಯಾವ್ದಾದ್ರು ಕೆಲಸ ಮಾಡೋದಾದ್ರೆ ಒಳ್ಳೇದಕ್ಕೆ ಮಾಡಿರ್ತಾರೆ, ಆದ್ರೆ ಈ ಒಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿರ್ತಾರೆ. ಅದನ್ನೆಲ್ಲ ಒಂದು ಅರ್ಥ ಮಾಡ್ಕೋಬೇಕು. ಈಗ ನೋಟಿಸ್ ಬಂದಿರುವಂತ ಮಾಹಿತಿ ಪ್ರಕಾರ, ರೂಲ್ಸ್ ಬಂದಿರುವಂತ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ 8ನೇ ತರಗತಿ ವಿದ್ಯಾರ್ಥಿಯಿಂದ 12ನೇ ತರಗತಿ ವಿದ್ಯಾರ್ಥಿವರೆಗೆ ಲೈಂಗಿಕ ಶಿಕ್ಷಣ ಒಂದು ಪಾಠ ಇರತ್ತೆ. ಅದನ್ನು ಕಲೀಲೇಬೇಕು ಎಲ್ಲ ಒಂದು ವಿದ್ಯಾರ್ಥಿಗಳು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಏನು ಅಂತ ಇಲ್ಲಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ನೋಡಿ, ನೈತಿಕ ಮೌಲ್ಯದ ಶಿಕ್ಷಣದ ಜೊತೆಗೆ ಮಕ್ಕಳ ವಯೋಮಾನಕ್ಕೆ ಅನುಗುಣವಾಗಿ 8ನೇ ತರಗತಿಯಿಂದ 12ನೇ ತರಗತಿ ಮಕ್ಕಳಿಗೆ ಕಡ್ಡಾಯವಾಗಿ ವಾರದಲ್ಲಿ 2 ಸಾರಿ ಲೈಂಗಿಕ ಶಿಕ್ಷಣ ನೀಡಲಾಗುವುದು. ಅಂದ್ರೆ ಕಲಿಸ್ಕೊಡ್ತಾರೆ. ಈ ರೀತಿಯಾಗಿ ಹಾರ್ಮೋನ್ ಚೇಂಜಸ್ ಆಗ್ತಿರ್ತಾವಲ್ಲ, ಅದೇ ಒಂದು ವಯಸ್ಸಾಗಿರತ್ತೆ. ಕೆಲವು ಜನ ಅಡ್ಡದಾರಿ ಹಿಡಿಬಹುದು, ಇನ್ನು ಕೆಲವು ಜನ ಮರಣ ಹೊಂದಬಹುದು, ಇನ್ನು ಕೆಲವು ಜನ ಏನನ್ನ ಆಗ್ತಾ ಇರತ್ತೆ, ಪ್ರೀತಿ ಪ್ರೇಮ ಅದು ಇದು ಅಂತೇಳಿ. ಅಂತ ಒಂದು ಸಮಯದಲ್ಲಿ ಆ ಒಂದು ಮನಸ್ಸನ್ನ ಹಿಡಿದಿಟ್ಕೋಬೇಕು. ಈಗ ಕೆಲವು ಜನರಿಗೆ ಏನನ್ನ ಅಂದ್ರ ನಗು ಬರತ್ತೆ, ಇನ್ನು ಕೆಲವು ಜನ ನಾಚಿಕೆ ಬರತ್ತೆ, ಕೆಲವು ಜನ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಇಂಥ ಒಂದು ಸಮಯದಲ್ಲಿ ಅವ್ರಿಗೆ ಏನಂತ ಗೊತ್ತೇ ಇರೋದಿಲ್ಲ, ಅಲ್ಲಿ ಒಂದು ಹಾರ್ಮೋನ್ಸ್ ಉತ್ಪತ್ತಿ ಆಗ್ತಿರತ್ತೆ. 8ನೇ ತರಗತಿಯಿಂದಾನೇ ಸುಮಾರು ಅದು ವಯಸ್ಸಿರತ್ತಲ್ಲ, ಅಲ್ಲಿಂದ ನಮಗೆ ಹಾರ್ಮೋನ್ಸ್ ಉತ್ಪತ್ತಿ ಆಗ್ತಿರ್ತವೆ. ಅವಾಗಲೇ ಆ ಒಂದು ವಿಷಯದ ಬಗ್ಗೆ ಅವರಿಗೆ ತಿಳಿಸ್ಬೇಕು, ಈ ರೀತಿಯಾಗಿದೆ, ಹೀಗೆ ಮಾಡ್ರೆ, ಈ ರೀತಿಯಾಗಿ ಅದನ್ನ ಇದನ್ನ ಅಂತೇಳಿ ಏನು ಅಂತ ಅಂತ ನಿಮ್ಗೆ ಗೊತ್ತಾಗತ್ತೆ. ಡ್ಯಾಶ್ ಡ್ಯಾಶ್ ಅಂತ ಅದನ್ನೆಲ್ಲ ಹೇಳ್ತಾರೆ ಅವರು. ಇದರಿಂದ ಏನ್ ಪರಿಣಾಮ ಆಗತ್ತೆ, ಇದರಿಂದ ಏನ್ ಅನಾಹುತ ಆಗತ್ತೆ, ಏನ್ ಡೇಂಜರು, ಯಾವ್ದು ಸರಿ ಯಾವ್ದು ತಪ್ಪಂತ ಪ್ರತಿಯೊಂದು ಆ ಒಂದು ವಿಷಯದಲ್ಲಿ ತಿಳಿಸ್ಕೊಡ್ತಾರೆ. ಅಂದ್ರೆ ಶಾಲೆಯಲ್ಲಿ ತಿಳಿಸ್ಕೊಡ್ತಾರೆ ಅದು. ಈಗ ಏನ್ ಶಿಕ್ಷಕರು ಇರ್ತಾರಲ್ಲ ಅವರೇ ತಿಳಿಸ್ಕೊಡ್ತಾರೆ. ಈಗ ವಿಜ್ಞಾನ ಅಂದ್ರೆ ವಿಜ್ಞಾನದಲ್ಲಿ ಕೆಲವೊಂದು ಸಾರಿ ಎಲ್ಲ ಪೂರ್ತಿಯಾಗಿ A to Z ವಿಸ್ತರಿಸಿರೋದಿಲ್ಲ, ಇದರಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾರೆ. ಮುಂದ್ಗಡೆ ಏನೇನ್ ಆಗ್ಬೋದು, ಇದರಿಂದ ಏನೇನ್ ಪರಿಣಾಮ ಆಗ್ಬೋದು, ಇದು ತುಂಬಾ ಮುಖ್ಯ ಅನ್ಸತ್ತೆ.
ಇದು ಇಲ್ಲಿ ತನಕ ಇದ್ದಿದ್ದಿಲ್ಲ, ಇನ್ನು ಮುಂದೆ ಜಾರಿ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ತನಕ ಇತ್ತಂದ್ರೆ 2 ದಿನಗಳ ಕಾಲ ಲೈಂಗಿಕ ಶಿಕ್ಷಣ ನೀಡಲಾಗುವುದು ಎಂದು ಸಚಿವ ತಿಳಿಸಿಕೊಟ್ಟಿದ್ದಾರೆ ಮಧು ಬಂಗಾರಪ್ಪನವರು. ಲೈಂಗಿಕ ಶಿಕ್ಷಣವೆಂದರೆ ತಪ್ಪಾಗಿ ಅರ್ಥ ಕೂಡ ಮಾಡ್ಕೋಬೇಡಿ. ಇದು ಮಕ್ಕಳಿಗೆ ವಯಸ್ಸಿಗೆ ಅನುಗುಣವಾಗಿ ದೇಹದಲ್ಲಿ ಬಿಡುಗಡೆ ಆಗುವ ಹಾರ್ಮೋನ್ಸ್ಗಳಿಗೆ ಸಂಬಂಧಪಟ್ಟಂತೆ ಆಗಿರತ್ತೆ. ಸಹಜವಾಗಿ ಆಗುವ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಬದಲಾವಣೆ ಅವುಗಳ ಎಲ್ಲವೂ ಸಹಜ ರೀತಿಯಲ್ಲಿ ಸ್ವೀಕರಿಸುವ ಮತ್ತು ಸೂಕ್ತ ರೀತಿಯಲ್ಲಿ ಎದುರಿಸುವ, ನಿರ್ವಹಿಸುವ ಮನೋಭಾವ ಬೆಳೆಸುವ ಕೆಲಸವಾಗಿರುತ್ತದೆ. ಈ ವಿಚಾರದಲ್ಲಿ ವೈದ್ಯರೊಂದಿಗೆ ವರ್ಷದಲ್ಲಿ 2 ಬಾರಿ ಸಮಾಲೋಚನೆ ವಾದಗಳು, ಅದೇ ರೀತಿ ಉಪವಾಸಗಳು ಏರ್ಪಡಿಸುವ ಮೂಲಕ ತಿಳುವಳಿಕೆ ನೀಡುವ ಕೆಲಸ ಮಾಡಲಾಗುವುದು. ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅವರು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ವಾರದಲ್ಲಿ 2 ಸಾರಿಗೆ ಇದ್ರ ಬಗ್ಗೆ ಏನಾಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಪರಿಣಾಮ ಆಗ್ಬೋದು, ಲೈಂಗಿಕ ಶಿಕ್ಷಣ ಬಗ್ಗೆ ತಿಳಿಸ್ಕೊಡ್ತಾರೆ. ಇದು ವಾರದಲ್ಲಿ 2 ಬಾರಿ ಇಟ್ಟರೆ ಒಳ್ಳೇದಾ, ಅಥವಾ ಈ ಒಂದು ವಿಷಯ ಇರ್ಲಿಲ್ಲದ್ರೆ ಒಳ್ಳೇದಾ, ಅಥವಾ ಇದು ಯಾಕೆ ಹೇಳ್ತಿದ್ದಾರೆ, ಒಂದ್ಸರಿ ನಿಮ್ಮ ಒಂದು ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. ಇದು ಇಡಬೇಕಾ ಬೇಡ ಅಂತ ಒಂದ್ಸರಿ ಕಮೆಂಟ್ ಅಂತ ತಿಳಿಸಿ. ಈಗ ನೋಡ್ತಾ ಇರ್ಬೋದು, ಕೆಲವು ಜನ ಮನೋಭಾವನ ಬೇರೆ ರೀತಿ ಆಗ್ತಾ ಇದೆ, ಕೆಲವು ಜನರಿಗೆ ಈ ರೀತಿಯಾಗಿ ಮಾಡಿದ್ರೆ ಈ ರೀತಿಯಾಗಿ ಗೊತ್ತೇ ಇರೋದಿಲ್ಲ. ಈಗ ನೋಡ್ತಾ ಇರ್ಬೋದು, ಇತ್ತೀಚಿನ ದಿನದಲ್ಲಿ ರೇಪು, ಮರ್ಡರು ಈ ರೀತಿಯಾಗಿ ತುಂಬಾ ಆಗ್ತಿದ್ದಾವೆ. ಇದನ್ನ ತಡೆ ಹಿಡಿಬೇಕಂತೇಳಿ ಈ ಒಂದು ನಿಯಮ ಜಾರಿ ಮಾಡಿದಾರ ಅಥವಾ ಇನ್ನೂ ಏನಾದ್ರೂ ಇರ್ಬೋದು. ದಯವಿಟ್ಟು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ತಿಳಿಸಿ. 2 ಬಾರಿ ಹೇಳಿದ್ದಾರೆ ಅವರು, ವಾರದಲ್ಲಿ 2 ಸಾರಿ ಇದ್ರ ಬಗ್ಗೆ ಹೇಳ್ತಾರೆ ಅವರು. ಈ ರೀತಿಯಾಗಿ ಆ ರೀತಿಯಾಗಿ ತಪ್ಪು ಮಾಡಬೇಡಿ ಅದನ್ನ ಅಂತ ಹೇಳಿ ಶಿಕ್ಷಕರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ತಿಳಿಸಿ. ಇದು ಈ ರೀತಿಯಾಗಿ ವಿಷಯ ತಂದ್ರೆ ಒಳ್ಳೇದಾ, ತರ್ಲಿಲ್ಲ ಅಂದ್ರೆ ಒಳ್ಳೇದಾ ಅಂತ ಕಮೆಂಟ್ ತಿಳಿಸಿ.